ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಎರಡರಲ್ಲಿ ಅಷ್ಟ ಹಾಕ್ರಿ.
ರೀ ಬರ್ರಿಲ್ಲ, ಬಾಬಾ ನೋಡ್ಬೇಕು ಕುಕ್ಕಿಂಗ್ ಮಾಡಕತ್ತಾರ ಇಲ್ಲಿ. ಬಾಬಾ ನೋಡ್ರಿಲ್ಲ, ಅದೇ ಉಲ್ತಾನೆ ತಗೊಂಡ ಎಲ್ಲ ಹಿಟ್ಟು ಪಟ್ಟು ಕೆಬರಿ.
ಟೇಸ್ಟ್ ನಮಗೂ ಬೀನು ಬಾವು.
ಬಾಬಾ ಏನು ಮಾಡಕತ್ತೀರಿ?
ಇವನ್ನೆಲ್ಲ ತಿಕ್ಕಿವ ತೆಗೆದು ಸ್ವಚ್ಛ ಮಾಡ್ಕೋಬೇಕು ಅಡಿಗೆ ಮನೆ ಫಸ್ಟ್.
ಹಾಂ,
ಸುಮ್ಮನೆ ನಮ್ಮ ಅಣ್ಣನ ಕೋಲಮ್ಮಿ ಚಿಕ್ಕಿ ಮಾಡಿಸ್ಬೇಕ.
ತಿಕ್ಕಿ
ಚಿಕ್ಕಿ ಒಲ್ ಬಿಡ, ಇಲ್ಲಿ ಏನೋ ಮಾಡಕತ್ತಾರ.
ಚಿಕ್ಕಿ ಸೂಪರ್ ಮಾಡ್ತಾನವ.
ಜೈರ, ನೀ ಬಾಬಾ ಹೆಲ್ಪ್ ಮಾಡಕತ್ತೇನ?
ಇಲ್ಲ ಚಾಚಿ, ನನಗ್ ಬಾಬಾ ಹೆಲ್ಪ್ ಮಾಡಾಕತ್ತಾರ.
ಅಯ್ಯೇ, ಬಾಬಾ ಮಾಡಕತ್ತಿದ್ರ ತಗೋ.
ಬಾಬಾ ಮಾಡಾಕತ್ತಿದಾರ ತಗೋ ಅಂತ.
ಬಾಬಾ ಏನು ಮಾಡಕತ್ತೀರಿ?
ಸೈಕಲ್ ಚಾಚಿ, ಆ ಸೈಕಲ್ ತಗೊಂಡೇವಲ್ಲ, ಅದಕ್ಕೆ ಶಾಮ್ಯಾನ ಹಾಕ್ಸ್ಬೇಕಂದ್ರಪ್ಪ ನಮ್ಮ ಬಾಬಾ.
ಹಾಂ,
ಆಮೇಲೆ ಹಾಕಿಸಿ.
ಕೊಡ್ಸಿದ್ದು ನಾವು ಸೈಕಲ್, ನೀವು ಅದಕ್ಕೆ ಶಾಮಿಯಾನ ಹಾಕ್ಸಿ ಅದಕ್ಕೆ ಪೂಜೆ ಕರಿಬೇಕು ನೀವು.
ನಾವ್ ಯಾಕೆ ಹಾಕ್ಬೇಕ?
ಅಯ್ಯ, ನಾವು ಸೈಕಲ್ ಕೊಡ್ತೀವಿ, ನೀವು ಪೂಜೆ ಮಾಡ್ಬೇಕು.
ನೀವು ಇಲ್ಲ ಇಲ್ಲ, ಸೈಕಲ್ ಕೊಡ್ಸಿರಿ ಅಂದ್ಮೇಲೆ ಶಾಮ್ಯಾನನು ಹಾಕ್ಬೇಕು, ಮಂದಿನ ಕರಿಬೇಕು, ನಮಗ್ ಬೇಕಾದ ಮಂದಿನ ಕರಿಬೇಕು.
ಅಲ್ಲಾಹ್ ಅಕ್ಬರ್, ಅಲ್ಲಾಹ್.
ನೋಡಿದ್ರ ಬಾಬಾ, ಮತ್ತು ಸೈಕಲ್ ಕೊಡ್ಸಿದಲ್ದ ಮತ್ತು ನಾವು ಶಾಮಿಯಾನ ಹಾಕ್ಬೇಕಂತ್ರಿ, ಮಂದಿ ಕರಿಬೇಕಂತ್ರಿ, ಊಟಕ್ಕೆ ಹಾಕ್ಸ್ಬೇಕಂತ್ರಿ.
ಎಲ್ಲ ಹಂಗೆ ಐತಿ.
ಹಂಗೈತಂದ್ರೆ ಇಲ್ಲ.
ನೋಡ್ಬಾ ಚಾಚಿ, ಇಲ್ಲ ನಮ್ ಬನ್ಸ್, ನಾವ್ ಮಾಡಿದಂತ ಬನ್ಸ್.
ಏ ಮಂಗ್ಳೂರು ಬನ್ಸನ್ ಸರ್ ಇವು
ಹಾ,
ಕಾಮಿ
ಮಸ್ತ್ ಆಕತ್ತವಲ್ಲ,
ಮಂಗಳೂರ್ ಬನ್ಸ್ ಹುಬ್ಬಳ್ಳಿ ಕಡೆಯವರಿಂದ.
ಬರ್ರಿ, ಒಳಗೆ ಬರ್ರಿ.
ಹೆಂಗೈ ಚಾಚಿ?
ಚಲೋ ಐತವ. ಬಾಬಂದು ಇದು ಏನು ರೆಸಿಪಿ ಏನಿದೆ?
ಹಾ, ನಾ ಬಾಬಾರ್ದ ರೆಸಿಪಿ ಚಾಚಿ.
ಇಲ್ವಾ, ರೆಸಿಪಿ ಮಂಗಳೂರದ್ದು.
ಅಲ್ರಿ, ಈಗ ಮಾಡಾಕತ್ತಿದ್ರಿ.
ನಾ ಬರೀ ಮಾಡ್ಕೊ ತಿನ್ನೋದಷ್ಟ ನಮ್ದು.
ಹಾಂ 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 ಅಕ್ಕ ಬಾಬಾ ಹಿಟ್ಟು ಎದ್ದಕ್ಕೆ ಬರಲ್ಲ ಬಿಡ.
ನಮ್ಮ ಮಮ್ಮಿಗೆ ಮಂಗಳೂರು ಬನ್ಸ್ ತಿನ್ಬೇಕು ಅನಿಸ್ತಾ ಚಾಚಿ, ಅದಕ್ಕೆ ನಮ್ಮ ಬಾಬಾ ಒಂದ್ ಬೆಳಿಗ್ಗೆ 6 ಗಂಟೆಗೆ ಎದ್ದು ಹಿಟ್ಟು ಕಲಿಸಿಟ್ಟು ಸಂಜೆಗೆ 6 ಗಂಟೆಗೆ ಮಾಡಾಕತ್ತಾರ.
ಅದಕ್ಕೆ ಬಾಬಾ ಮಾಡ್ಕೊಡಕತ್ತಾರ. ಹಾಂ ನೋಡ, ನಮ್ಮ ಅಕ್ಕನ ಮೇಲೆ ಎಷ್ಟು ಜೀವ ಅದಾರ ನಮ್ಮ ಬಾಬಾ.
ನೋಡು ನೋಡು.
ಹೌದ್ರಿ,
ಹ್ಞೂ, ಅವರೆಲ್ಲ ಉದಾಹರಣೆ ನಮಗೆ, ನಮ್ಮಕ್ಕ ಮತ್ತು ಬಾಬಾ.
ಹೌದೌದು.
ಇರಮ್ಮ
ಉಳಿ
ಇರಮ್ಮ,
ಒಳ್ಳೆ ತಿಳ್ಕೊಳ.
ಈಗ.
ನಜ್ಮಾ, ನಿನ್ನ ಮಗಳೇನು ಮಾಡಕತ್ತಾಳ?
ಚಪಾತಿ ರೀ.
ನಮ್ಮ ಬಾಬಾ ಅಂತ ಮಂಗ್ಳೂರು ಬನ್ಸ್ ಮಾಡಕತ್ತಾರ.
ಹಾ ರೀ,
ಚುಪ್ ಬೈಟ. ಹೌದು ಬಿಡುವ.
ಚಪಾತಿ ಮಾಡದಾಳ್ರಿ ಆಕಿ.
ಅಲ್ಲ, ಚುಪ್ ಬೈಟ್ ಅಂತಲ್ಲ ತುಡಿ ತಗೊಂಡು.
ನೈ ಬೋಲಮ್ಮ ನಾನಿವ್ನು.
ಚಾಚಿ, ನಜ್ಮಾಪ ಭಾಳ ತಿನ್ನತ್ತಾಳ್ರಿ.
ಓಮ ಹಾಕೇ ಕೊಡೋದು ಪಾಪ ಇನ್ನದು ಎಲ್ಲರಿಗೂ.
ಹಾಕಿ ತಿನ್ನತ್ತಾಳ ಏನು ಟೇಸ್ಟ್ ನೋಡತ್ತಾಳ ಆಕಿ.
ಇಲ್ಲ ಇಲ್ಲ, ಹಾಕಿ ಕೊಡಕತ್ತಾಳ ಎಲ್ಲರಿಗೂ.
ನೀವ ಮಾಡತ್ರಿನ?
ಹ್ಞೂ, ಜಯರಾನ ಅನ್ಕೊಂಡು ಮಾಡಕತ್ತ. ಈಗ ಬಂದು ಜಾಯಿನ್ ಆಗಿ ನಾನು.
ಕೈ ತಕ್ಕೊಂಡಿರಲ್ಲ? ಏ, ಕೈ ತಕ್ಕೊಂಡಿಲ್ಲ.
ಇಲ್ವಾ?
ಇವನ್ ಮಾಡುವ ಕೈ ತಕೊಂಡ ಮಾಡ್ತೀವಿ, ಇವನ್ನೆಲ್ಲ ಮಾಡುವ ಕೈ ತಕೊಂಡ ಮಾಡಿರ್ತೀವಿ.
ಆ ಹೂವ ತಿನ್ಕೋತ ಮಾಡತ್ತಾರವ ಇವ ಇವ್ರು.
ಇಲ್ಲ, ಟೇಸ್ಟ್ ನೋಡಿಲ್ಲ ಅದನ್ನ ನಾನು.
ನೀನು ನೋಡ ಟೇಸ್ಟ್.
ಚಾಚಿ, ನಿಮ್ಮ ಯಜಮಾನಪ್ಪ ಹಂಗ ಚಕ್ಡಿ ಹೊಡ್ಯಾತನಲ್ಲ.
ನೋಡ್ ಬಾಲೆ ಅಪಿ, ಬನ್ಸ್ ಅಂದ್ರೆ ಹಿಂಗಿರ್ಬೇಕು, ಬನ್ಸ್ ಅಂದ್ರೆ ಹಿಂಗಿರ್ಬೇಕು ನೋಡ್.
ಅದೇ ಬನ್ಸ್ ಏನ್ಲ ಇವ?
ಅಯ್ಯೋ, ಅದು ಮಕ್ಕಂತಲ್ಲೇ.
ಇಲ್ಲ ಇಲ್ಲ ಚಾಚಿ, ಏ ಎಬಸ್ತೇನೆ ನಾ ಎಬಸ್ತೇನೆ, ನೀ ಚಿಂತೆ ಮಾಡಬೇಡ.
ಹಾಂ, ಎತ್ತು ತಗೋರಿ.
ನಸ್ರನ್ ಮೊನ್ನೆ ಇನ್ನೇನು ರೆಡಿ ಆಗೋದ್ರೊಳಗೆ ಇವ್ರು ಬರೇ ಅರ್ಬಿ ರೆಡಿ ಆಗತೈತಿ ಇನ್ನ.
ಶಾಪಿಂಗ್ ಫುಲ್ ಜೋರ್ ಐತಿ.
ಏ, ಇದು ಚದರನ್ ಚಿಕ್ಕಿ ಏನದು?
ಇದು ಚದರಿನ ಚಿಕ್ಕಿ ಐತೆ ನೋಡ್ರಿ. ಹಾಂ,
ದಾದಿಮ ಬರೇ ಚದರನ್ ಚಿಕ್ಕಿ, ಚದರನ್ ಚಿಕ್ಕಿ ಸೀರೆ.
ಏ ದಾದಿಗಲ್ರಿಪ್ಪ ಇದು.
ಅಲ್ಲ, ಅಂಥವು ಇಷ್ಟಪಡ್ತಾರ ಅವ್ರು.
ಹ್ಞೂ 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 ದಾದಿಗೆ ಐತೆ ತಡಿ, ತೋರಿಸ್ತೇನೆ.
ಹ್ಞೂ, ಇದು ಚೆನ್ನಾಗೈತೆ ನೋಡಿ.
ಇವೆಲ್ಲ ಬೀಗರಿಗೆ ಹೆಸರೇನು ಬರ್ದಿಲ್ಲ ಇನ್ನೂ, ಯಾರ್ಯಾರಿಗಂತೇಳಿ ಆಮೇಲೆ ಕೊಡೋಬೇಕಾದ್ರೆ ಇದು ಮಾಡೋಣ.
ಹ್ಞೂ ಹ್ಞೂ ಹಾಂ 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 ಒಟ್ಟು ಈಗ ತಂದಿರೋದು ಅಷ್ಟು ತಗೊಂಬಂದಿಟ್ರಿ.
ಈಗ ತಂದೇವಿ ಹಂಗ ಲೆಕ್ಕದ ಪ್ರಕಾರ ಇಷ್ಟಿಷ್ಟು ಅಂತೇಳಿ ತಂದೇವಿ.
ಹಾಂ ಹಾಂ.
ಹ್ಞೂ, ಇದೊಂದು.
ಏ, ಇದು ಮಸ್ತ್ ಐತೆ ನೋಡಿ, ಮೆಹಂದಿ ಕಲರ್.
ಹ್ಞೂ, ಇದು ಚದರಿನ ಚಿಕ್ಕಿನ ಅಂತ
ಕಲರ್ ಸೂಪರ್ ಅದ ನೋಡಿ.
ಹ್ಞೂ.
ಚಂಚ ಕಪ್ಲಾದಾಗ ಮಸ್ತ್.
ಹ್ಞೂ, ಮಸ್ತ್ ನೈಸ್ ಚಮಕ್ ರहा है.
ಹ್ಞೂ,
ಎಷ್ಟು ಮಂದಿ ಎಷ್ಟು ಮಿಂಚ್ತದ ನೋಡೋದು ಲೈಟಿಗೆ.
ಮಿಸ್ತದಲ್ಲ ಇದು.
ಹಾಂ, ದಡಿ ಮಾತ್ರ ಸೂಪರ್ ನೋಡು.
ಹ್ಞೂ, ಏನು ಬಿಚ್ಚೋಂಗಿಲ್ಲ ಮತ್ತೆ ಇವನ್ನ.
ನಿನ್ನೆ ಅದು ಹೋಗಿದ್ರಲ್ಲ, ಇವಕ್ಕೆ ಇವನ್ ತೊಗೊಂಬರಕ್ಕೆ ಹೋಗಿದ್ರನ?
ಇವನ ತೊಗೊಂಬರಕ್ಕೆ ಹೋಗಿದ್ವಿ.
ಹಾಂ ಹಾಂ.
ಮಳಿ ಅಂತೂ ಜಗ್ಗಿ ಮಳಿ ಚಚ್ಚದ, ಭಾಳ ಮಳಿ ಬಂತು.
ಅಯ್ಯ, ನೀನು ಎಂಥ ಮಳೆ ಬಿಡು ಇವ. ಇವತ್ತು ನೋಡು, ಮಳೆ ಬರ್ತದಂತ ಮಾಡಿ ಮಳೆ ಬರಲಿಲ್ಲ ಇವತ್ತು.
ಇದಿದು
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಅದ ನೋಡಿ.
ಕಲರ್ ಡಿಫ್ರೆಂಟ.
ಹಾಂ,
ಹಾಂ,
ನಾಲ್ಕು ನಾಲ್ಕು ಒಂದು ಇದಾವೆ ಇವು.
ಕ್ವಾಲಿಟಿ ಒಂದ. ಹಾಂ ಹಾಂ. ಯಾರ ಅಂಗಡಿ ಹೆಸ್ರನ್ನ?
ಹಾಂ,
ಯಾರ ಅಂಗಡಿ ಇವು ತೊಗೊಂಬಂದಿದ್ದ?
ಇದು ಸಿಲ್ಕ್ ಅಲ್ಲೇ ನಮ್ಮ ಇದು ಗಂಟಿಗೆರೆ ಸ್ಟೇಷನ್ ಕಡೆ ಐತೆ ಇದು.
ಹೌದನ ಅಂಗಡಿ?
ಅವ್ರ ಅಂಗಡಿ ಹೆಸರು ನೋಡಲಿಲ್ಲ ನಾವು.
ಅಂದ್ರೆ ಯಾರ ನಮ್ಮ ಸಬ್ಸ್ಕ್ರೈಬರ್ ಹೋಗಿ ತೊಗೊಳೋರಿತ್ತಂದ್ರೆ ತೊಗೊಂತಿರ್ತಾರೆ ಸೀರೆ ನೋಡಿ.
ಅದು ಹೆಸರ ನೋಡಲಿಲ್ಲ ನಾವು. ಮಳಿ ಒಳಗೆ ಹಂಗ ಇದು ಮಾಡೋದು ಇಲ್ಲಿಲ್ಲ ಕವರ್.
ಆ ಕವರ್ ಮೇಲೆ ಕೊಟ್ಟಲ್ಲ ನೋಡು ಅವ್ರ ಹೆಸರು.
ಇದು ದಾದಿಗಿದು, ಇದು ದಾದಿ ತೊಗೊಂಡ್ವಿ ಇದನ್ನು.
ಇದು ಮಸ್ತ್ ಐತೆ ನೋಡಿ ಹೆಸ್ರನ್ನ, ಪ್ಲೇನ್. ಹಾಂ, ಚಂದ ಐತೆ ನೋಡಿದು.
ಹ್ಞೂ, ರೇಷ್ಮಿದು.
ದಾದಿಮ ಸೀರೆ ಏನಿದೆ?
ಹ್ಞೂ, ದಾದಿಗೆ ಹಸಿರು ಬೇಕಂತ.
ಎಲ್ಲ ರೇಷ್ಮೆ ಸೀರೆ ಇವು.
ಹ್ಞೂ ಹ್ಞೂ
ಇದು ರೇಷ್ಮಿದು, ಅದೆಲ್ಲ ಇಲ್ಲ, ಅದು ಚದ್ರಿನ ಸಿಕ್ಕಿದ್ದು ಬೇರೆದ.
ಹ್ಞೂ.
ಇವೆಲ್ಲ ರೇಷ್ಮೆ ಇವು. ಇದೊಂದು.
ದಾದಿಮ ಪ್ಲೇನ ಇಷ್ಟಪಡ್ತಾರೆ ತಗೋ ಭಾಳ ಅಂದ್ರೆ.
ಹ್ಞೂ, ಇಲ್ಲ ಕೇಳಿದ್ವಿ ದಾದಿಗ, ನನಗೆ ಹಸಿರ ಇರ್ಲಿವಾ ಅಂದ್ಲ.
ಹಾಂ ಹಾಂ ಹಾಂ.
ಆಯ್ತು ತಗೋ ಅಂತಂದೆ.
ವಾವ್, ಈ ಕಲರ್ ಮಾರಿ ಐತೆ ನೋಡಿ.
ಇದು ನೀಲಿ ಇದು.
ಇದು ಮಸ್ತ್ ಐತಲ್ರಿ,
ಹ್ಞೂ. ಏ, ಇದು ಮಸ್ತ್ ಐತೆ ನೋಡು.
ಬ್ಲೂ
ನಿಮ್ಮಂಥವ್ರು ಮಾರಿ ಕಾಣ್ತೈತೆ ಇದು.
ಸೂಪರ್ ಐತೆ ನೋಡಿ ಹೆಸ್ರನ್ನ.
ಬ್ಲೂ ಕಲರ್.
ಹಾಂ, ರೆಡ್ ಇದ್ದಿದ್ರ ಇದನ್ನ ಕಾಣ್ತಿದ್ಯಾ ನಿನ್ನ ಸಿಲಿಂಡ್ರ್?
ಒಂದೊಂದು ಒಂದೊಂದು ತೊಗೊಂಡು ಇಟ್ಕೋಬೇಕು. ಏನು ಸಿಲಿಂಡ್ರ್ ಮಾಡ್ತೀರ, ಗ್ಯಾಸ್ ಮಾಡ್ತೀರ, ಏನು ಮಾಡ್ತೀರ ನೋಡಿ ನನಗೆ ಒಟ್ಟು.
ಅಲ್ಲ, ರೆಡ್ ಹಾಕೊಂಡು ಹೊಂಟೆ ಅಂದ್ರೆ ನೀನು ಸಿಲಿಂಡ್ರ್ ಹೊಂಟೈತವಾ ಇಲ್ಲ ಅನ್ನೋದು.
ಹಾಂ,
ಇದು ನಮ್ಮ ಅವ್ವಂದ್ರಿ ಇದು. ಇದು ಬ್ಲೌಸ್ ಇದು.
ಹೌದಾ?
ಹ್ಞೂ,
ಹಾಂ ಹಾಂ.
ಇದು ಅದು.
ಸೀರೆ ಇದೆ. ಹ್ಞೂ,
ಸೀರೆ
ಹ್ಞೂ
ಇದು ಮಸ್ತ್ ಐತೆ ನೋಡು.
ಜಾಂಬಳಿ ಕಲರ್ ಅಲ್ಲ ಅದು.
ಹ್ಞೂ,
ಹ್ಞೂ, ಎಲ್ಲ ಒಂದಕ್ಕಿನ್ನ ಒಂದು ಸೂಪರ್ ಅದ ಬಿಡು ಸೀರೆ, ಹೆಸರು ಇಡಂಗಿಲ್ಲ.
ಇದು ನಮ್ಮ ಅತ್ತಿದ ಮಸ್ತ್ ಐತ್ರಿ.
ಹೌದಾ?
ನಮ್ಮ ಅತ್ತಿದ ಬಾರಿ. ಇದೇನು ಇದು ಚದರಿನ ಚಿಕ್ಕಿ ಅಂತವ ಇದು. ಹ್ಞೂ, ಇದೊಂದು ಕಲರ್ ರಾಮ ಗ್ರೀನ್ ಏನಿದೆ, ರಾಮ ಗ್ರೀನ್ ಕಲರ್ ಅಂತಾರೆ.
ಹ್ಞೂ, ಚಂದ ಐತೆ ನೋಡು. ಹ್ಞೂ, ಇನ್ನೂ ಅದಾವೇನ ಕಂಪ್ಲೀಟ್ ಆದ ಈಗ ಎಲ್ಲರೂ ತೊಗೊಂಡದ ಸೀರೆ
ಈಗ ಇನ್ನೂ ಅದಾವ ಚಚ್ಚಿ.
ತಗೊಳವು.
ಹ್ಞೂ,
ಒಟ್ಟು ಓಪನಿಂಗ್ ಮಾತ್ರ ಫುಲ್ ಜೋರ್ದಾರ್ ಆಕೈತಿ.
ಹ್ಞೂ.
ಏ, ಜೋರ್ದಾರ್ ಬಿಡ್ರಪ್ಪ.
ಇದು ನಮ್ಮ ಮನೆಯವರ ಅತ್ತಿಗೆ.
ಯಾ, ನಿಮ್ಮ ಮನೆಯವರು ಅತ್ತಿಗೆ?
ಅತ್ತಿಗೆ, ಸೋದರತ್ತಿಗೆ.
ಹಾಂ ಹಾಂ, ಸೋದರ ಅತ್ತಿಗೆ.
ಅಂದ್ರೆ ನಮ್ಮ ಈಕಿ ಅಕ್ಕಿಲ್ಲ, ಅವ್ರ ಮಮ್ಮಿಗೆ ಇದು.
ಹಾಂ ಹಾಂ. ಹೌದನ?
ನಮ್ಮ ಗದಗ ಒಳಗೆ ಇರ್ತಾರಲ್ಲ.
ಹೌದವಳ ಅಕ್ಕಾರ.
ಹಾಂ, ಅವ್ರ ಅಕ್ಕಾರ ಮಮ್ಮಿ.
ಹ್ಞೂ.
ಈಕಿ ಮನ್ಯಾನಕ್ಕೆಲ್ಲ ಹಿಂಗೆ ಇದು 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 ದಡಿ ಇದ್ರೊಳಗೆ ಶರಗೊಳಗೆ ರೇಷ್ಮೆ ಇರ್ತೈತಿ ಇದು.
ರೇಷ್ಮೆ, ಒಣ ರೇಷ್ಮೆ ಸೀರೆದ.
ಹ್ಞೂ.
ಹ್ಞೂ ಹ್ಞೂ.
ದಡಿ ಒಳಗೆ ಶರಗೊಳಗೆ ಅಷ್ಟೆ ರೇಷ್ಮೆ ಇರ್ತೈತಿ ಇದು.
ಹ್ಞೂ ಹ್ಞೂ.
ಮತ್ತು ಅವರು ಇದಲ್ಲ ಕುಬ್ಸ ಇಂಥ ತೊಗೊಂಡಿದ್ವಿ.
ಕುಬ್ಸ ಕುಬ್ಸ. ಹಾಂ ಹಾಂ ಹಾಂ. ಏ, ಚಂದ ಐತೆ ನೋಡು ಕುಬ್ಸ.
ಹ್ಞೂ.
ಇವು ಕುಬ್ಸ ಚಂದ ಆಕಾವ್ ನಸ್ರನ.
ಮಸ್ತ್ ಆಗ್ತಾವ.
ಹ್ಞೂ.
ಇದನ್ನ ಮಾಡಿ ಇಷ್ಟು ಸಾಕಾಗ್ತೈತ್ರಿ ಸಾಕಾಗ್ತೈತಿ ಅಂತೇಳಿ ಕೊಟ್ಟಾನವ ಅವ. ಒಂದು ಕಣ ಅಂತೇನೋ ಇದು.
ಒಂದು ಕಣನ?
ಹ್ಞೂ. ಅವ್ರು ಕೇಳಿದ್ವಿ ನಾವು.
ಒಂದು ಕಣ ಒಂದು ಅಂಗನ ಅಂಕನ.
ಒಂದು ಕಣ ದೀಡ್ ಕಣ ಅಂತ ಹೇಳಿ ಕೊಟ್ಟರು ಅವ್ರು.
ಒಂದು ಕಣ ರೀ. ಹಾಂ ಹಾಂ ಹಾಂ.
ನಮಗೆ ಅದ್ರೊಳಗೆ ಗೊತ್ತಾಗಂಗಿಲ್ಲ ರೀ, ಇಷ್ಟಿಷ್ಟು ಸೈಜ್ ಅದಾರ ನೋಡ್ರಿ ಅವ್ರು ಅಂತಂದೆ.
ಹೌದು.
ಆಯಿತು, ನಮ್ಮ ಮಮ್ಮಿ ಅಷ್ಟು ಅದಾವ, ನಮ್ಮ ಅವ್ವನ್ ತೋರಿಸಿದ್ವಿ.
ಹಾಂ ಹಾಂ ಹಾಂ.
ಅಷ್ಟು ಅದಾಳ ನೋಡ್ರಿ ಅಂತ ಹೇಳಿ. ಇದು ನಮ್ಮ ಅತ್ತಿ ನೋಡು, ನಮ್ಮ ಅತ್ತಿ ಫುಲ್.
ಹ್ಞೂ, ಸೂಪರ್ ಐತಿ ಇದು.
ಅಯ್ಯ, ಅವ್ರದ್ದು ಸೂಪರ್ ಐತಲ್ಲ.
ಹ್ಞೂ, ಇದು ಬ್ಲೌಸ್ ಪೀಸ್ ಇದರ್ದು.
ಎಷ್ಟು ಮಿಂಚಾತದ. ಹ್ಞೂ
ಇದು ದೊಡ್ಡ ಬಾರ್ಡ್ರಿಂದ ಇದು ಅವ್ರಿಗೆ.
ಹ್ಞೂ ಹ್ಞೂ.
ಹ್ಞೂ.
ಹಿಂಗನ? ಹಾಂ ಹ್ಞೂ.
ಇಷ್ಟು ಅವರು ಸ್ವಲ್ಪ ಇದಾದಾರಲ್ಲ, ನಮ್ಮಷ್ಟು ಹಾಕ್ತಾರೆ ಅವರು.
ಹಾಂ ಹಾಂ.
ಅದಕ್ಕೆ ಅವ್ರಿಗೆ ದೀಡ್ ಕಣ ಅಂತ ಅವ್ರಿಗೆ.
ದೀಡ್ ಕಣ.
ಹ್ಞೂ.
ಸೀದೆ ಭಾರಿ ಐತೆ ಅದು ಕಲರ್.
ಹ್ಞೂ, ಸಾಡಿ ಮಸ್ತ್.
ಹ್ಞೂ.
ನೋಡಿದ್ರೆ ನಂಗೆ ಮಸ್ತ್ ಗೊತ್ತಾಕತ್ ಬಿಡ್ರಿ.
ಹ್ಞೂ.
ನೋಡ್ರಿ
ಹಿಂಗೈತೆ.
ನೋಡ್ರಿ.
ಯಾವ ಪರಿ ಮಿಂಚತ್ ನೋಡಿದ.
ಇದೆ.
ಹಂಗೆ ಮಿಂಚೋದಕ್ಕೆ ರೇಷ್ಮೆ ಅಂತಾರನೆ.
ಹಾಂ ಹಾಂ.
ಡಬಲ್ ಕಲರ್ ಐತಿ.
ಅವು ಕ್ವಾಲಿಟಿನ ಬೇರೆ ಇರ್ತಾವ್ರಿ ಆಗಲೇ ರೇಷ್ಮೆ ಅಂದ್ರೆ.
ಹೌದು.
ಅವು ಮಸ್ತ್ ಶೈನಿಂಗ್ ಹೊಡಿತಿರ್ತಾವ್ರಿ. ಮೆತ್ತಗನ ಹಂಗೆ ಇರ್ತಾವ್ರಿ, ಹಾರ್ಡ್ ಇರಂಗಿಲ್ಲ ರೀ ಅವು.
ಹ್ಞೂ.
ಪೂರ ಹಿಂಗೆ ಬಿಚ್ಚುವಂಗಿಲ್ವಾ ಇದು ಉಡೋಬೇಕಾದ್ರೆ ಮಡ್ಚಾಕ್ ಬರೋದೇ ಇಲ್ಲ ಅದು.
ಹೌದು ಹೌದು ಹೌದು. ಒಂದು ಎಳೆ ಬೀಸ್ತಂದ್ರೆ ಅದು ಮತ್ತೆ ಮಡ್ಚಕ್ಕೆ ಆಗಂಗಿಲ್ಲ ಅದು. ಹ್ಞೂ.
ಪೂರ ಮುದ್ದೆ ಮುದ್ದೆ ಅವ್ರೇ ಎಷ್ಟು ಚಂದ ತೋರಿಸ್ತಾರಂದ್ರಿ ಹಿಂಗೆ ಮಾಡಿ.
ಚಂದ ಐತೆ ಅನ್ನಿಸ್ತಾನೆ, ಮಸ್ತ್ ಐತೆ. ಹೌದು ಹೌದು. ಅವ್ರಿಗೆ ಗೊತ್ತಿರ್ತೈತೆ ನಸರ್ನ, ಹಂಗೆ ಮತ್ತೆ ಫೋಲ್ಡ್ ಮಾಡಿಬಿಡ್ತಾರೆ ಅವ್ರು.
ಹಾಂ, ಹಿಂಗೆ ಹಿಂಗೆ ತೋರಿಸ್ತಾರ ಅವ್ರು.
ಹ್ಞೂ.
ಹಿಂಗೆ.
ನಮ್ಮ ನಸ್ರನ ಒಂದು ಏನಾರ ಹೊಸ ಹೊಸದ ಐಡಿಯಾನ ಮಾಡ್ತಿರ್ತಾವ ನೋಡ್ರಿ. ಇದು ನೋಡಿ, ಮತ್ತೆ ಈಗ ಇಸ್ತ್ರಿ ತೊಗೊಂಡ ಅಂತಿದ್ದಾನ. ಎಲ್ಲಿ ತೊಗೊಂಡಿ ನಸ್ರನ?
ಏ, ಇದು ರೀ ಸ್ಟೀಮ್ ಅದ ಐರನ್ ಅದ ನಮ್ಮ ಬ್ಲೌಸಿಗೆ.
ಹ್ಞೂ. ಇದು ಮತ್ತೆ ನಾನು ಈ ಕ್ಯಾನ್ ನೋಡಿ, ಇದೇನ ಕ್ಯಾನ್ ನೀರಿಂದ ಅನ್ನಕತ್ತೀನಿ, ಆಕೆ ಇಸ್ತ್ರಿ ಪೆಟ್ಟಿಗೆ ಚಚ್ಚೋದು can ಅನ್ನಕತ್ತಾಳ.
steam ಕೊಡ್ತೈತ್ರಿ ಅದು.
ಹೌದನ?
ಹಾಂ, ಅದು ಬ್ಲೌಸಿಗೆ ನಮ್ಮ ಟೈಲರ್ಗೆ
ಹಾಂ,
ಹೌದು ಹೌದು ಹೌದು.
ಭಾಳ ಇಂಪಾರ್ಟೆಂಟ್ ಅದು.
ಯೂಸ್ ಆಕೈತೆ ಅದು.
ನಮ್ಮ ನಸ್ರನ್ ಭಾಳ ಯೂಸ್ ಆಕತ್ರಿಪ್ಪ. ಹಂಗಾಗಿ ಇದನ್ನ ಎಲ್ಲಿ ತೊಗೊಂಡಿ ನಸ್ರನ?
ಅದು ಆನ್ಲೈನ್ ಇದು ಅಮೆಝಾನ್ ರೀ.
ಅಮೆಝಾನ್ ಒಳಗೆ ತೊಗೊಂಡಳ ಅಂತ ನೋಡ್ರಿಪ್ಪ.
ಹ್ಞೂ.
ಮಸ್ತ್ ಐತೆ ನಸ್ರನ.
3600 ರೂಪಾಯಿ ಕೊಟ್ಟದಕ್ಕೆ.
3600 ರೂಪಾಯಿನ?
ಹ್ಞೂ.
ಮಸ್ತ್ ಆಗತ್ತಲ್ಲ ಇದು.
ಏ, ಭಾರಿ ಐರನ್ ನೋಡ್ರಿ ಇದು.
ನೀ ನೀರು ಒಡೆ ಅವಶ್ಯಕತೆನೇ ಇಲ್ಲ, ಅದ ಬಂದ್ಬಿಡ್ತಾವಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದು ಖಾಲಿ ಆದಾಗ ತುಂಬಿಸಿಡ್ಬೇಕು ನೀನು.
ಅಷ್ಟೈತಲ್ಲಿ ಬರ್ದಾರಲ್ಲ, ಮಿನಿಮಮ್ ವಾಟರ್ ಅಂತ ಹೇಳಿ.
ಹ್ಞೂ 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 ಹ್ಞೂ.
ಸಿಲ್ವರ್ ಸ್ಟಾರ್ ಅಂತ ಏನದು.
ನಮ್ಮ ನಸ್ರನ್ ತೋರ್ಸಾಕತ್ತಲ್ರಿಪ್ಪ ಅದು ಹೆಂಗೆ ಏನು ಅಂತಂದು ಹೇಳಿ.
ಇದೈತೆ ನೋಡ್ರಿ, ಸ್ಟೀಮ್ ನೋಡ್ದೈತಿ ಇದ.
ನೋಡ್ರಿ ಇಲ್ಲಿ. ಇದನ್ನ
ಹ್ಞೂ.
ಹ್ಞೂ.
ನೋಡ್ರಿ.
ಎಲ್ಲೇ ಕಾಟನ್ ಅರ್ಬಿ ಎಲ್ಲಿದೆ ಇರ್ತೈತಲ್ಲ.
ಹ್ಞೂ. ಹಂಗಿದಾಕತ್ತಲ್ಲ ನೋಡು.
ಹ್ಞೂ.
ಏನು ಬಿಡು.
ನಿಮ್ಮ ಯಜಮಾನಿಗೆ ಅಲ್ಲಿ ಮಲಗಿಸಿಲ್ಲ, ಏನಾರ ಮಾಡ್ತಾನೆ.
ಮಾಡಕ್ಕೆ ಬಿಡೋದಕ್ಕೆ.
ಏನಾರ ಅಲ್ಲೇ ಅವ ಹಾಕೊಂಡಿದ್ರ ಮೇಲೆ ಹಿಂಗೆ ಮಾಡ್ಬಿಡ್ತಾನೆ ಹಿಂಗೆ.
ಮಾಡಕು. ಹಾಂ, ಅಲ್ಲೇ ನೀರು ಹೊಡೆದ ಹೊಡೆದ.
ಹ್ಞೂ.
ಏ ಮಸ್ತ್ ಐತ್ ಬಣ್ಣ ಸರ್ನ.
ಐರನ್ ಎಷ್ಟು ಮಸ್ತ್ ಆಗ್ತೈತೆ ಅಂದ್ರೆ ಚಾಚಿ, ಭಾರಿ ಕುಂದಿರ್ತೈತೆ ಐರನ್.
ಹ್ಞೂ,
ಕಾಟನ್ ಸೀರೆ ಮಸ್ತ್. ಇದಕ್ಕಿದು ನೋಡ್ರಿ.
ಅದು ಅದ್ರ ಮೇಲೆ ಇಡೋದನ ಅದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ನೋಡ್ರಿ ನಾನು. ನಮ್ದು ಇನ್ನೂ ಇಲ್ರಿ, ಮಾಡ್ಬೇಕ್ರಿ ಇವಾಗ. ಯಾಕಂದ್ರೆ ಬೆಳಿಗ್ಗೆದ್ದು ಎಲ್ಲ ಮನೆಯೆಲ್ಲ ಕಸ ಹೊಡ್ಕೊಂಡು, ಹೊರಗಿನ ಕಸ ಹೊಡ್ಕೊಂಡು, ಬಾಗ್ಲ ತೊಳ್ಕೊಂಡು, ಆಮೇಲೆಲ್ಲ ನೆಲ ಒರೆಸ್ಕೊಂಡು, ಸಾನ್ಯಾಗ ತಲೆ ಬಾಚಿದೆ ರೀ.
ಸುಮ್ಮನೆ ಇದೊಂದು ಬೇಕು ಬಂತ ಚಿಕನ್ ಪೀಸ್ ಪಾಪ.
ಹಾಂ, ಚಿಕನ್ ಪೀಸ್ ಹಾಕ್ಲ್ರಿ, ಹಾಕ್ತಂತಳ್ರಿ.
ಹಾಗೆ.
ನೆಲ ಒರೆಸ್ಕೊಂಡು ಆಮೇಲೆ ಎದ್ದು ನೋಡ್ರಿ, ಇಲ್ಲಿ ದೇವ್ರ ಮುಂದೆಲ್ಲ ದೀಪ ಹಚ್ಚಿದೆ ರೀ ನಾನು. ಇವಾಗ ಜಸ್ಟ್ ಇಲ್ಲಿ ಒಂದು ಸೈಡ್ ಹಾಲು ಬಿಸಿಟ್ಟೇನಿ ರೀ, ಒಂದು ಸೈಡ್ ಚಾ ಕಿಟ್ಟೇನಿ ರೀ. ಈಗ ಚಾ ಮತ್ತು ಹಾಲು ಕುದಿಲ್ರಿ. ನಮ್ಮ ಮನೆಯವರು ಬೆಕ್ಕು ಬಂದತ್ತಂತ್ರಿ, ಅದಕ್ಕೆ ಚಿಕನ್ ಪೀಸ್ ಹಾಕ್ಬೇಕಂತೇಳಿ ಬೆಕ್ಕಿನ ಕರ್ಕೊಂಬರತ್ತಾರೆ ಇವರೆಲ್ಲ. ಇದ್ ಬದ್ದದ್ದು ಓಣ್ಯಾಗಿನ ಎಲ್ಲ ಬೆಕ್ಕು ಕರ್ಕೊಂಬರತ್ತೀರೇನ?
ಇಲ್ಲ, ಅದು ತರ.
ಬೆಕ್ಕು ಹೋಗೇ ಬಿಡ್ತ್ರಿಪ್ಪ. ನಾವು ಚಿಕನ್ ಪೀಸ್ ತೊಗೊಂಬರೋದ್ರಾಗ ಅಂದ್ರೆ ಬರ್ತತ್ರಿ ಅದು. ಮತ್ತು ಆಮೇಲೆ ಯಾರು ಇಲ್ದಾಗ ಅಲ್ಲಿ ಇರ್ತೀವಲ್ರಿ ನಾವು, ತಿಂದು ಹೋಗ್ಬಿಡ್ತತ್ರಿ ಅದು. ಈಗ ಚಾ ಕುಡೇನ್ರಿ. ನೋಡ್ರಿ, ಈಗ ಚಿಕನ್ ಸಾರು ಉಳ್ದತ್ರಿಪ್ಪ, ಅದನ್ನ ಸ್ವಲ್ಪ ಬಿಸಿ ಇಟ್ಟೇನಿ ರೀ. ಆಮೇಲೆ ಇಲ್ಲಿ ಬ್ಯಾಳೆ ಸಾರು ಐತ್ರಿ, ಬ್ಯಾಳೆ ಸಾರು ಚಿಕನ್ ಸಾರು ಐತೆ. ಇಷ್ಟು ಬ್ಯಾಳೆ ಸಾರು ಐತ್ರಿ, ಚಿಕನ್ ಸಾರು ಐತ್ರಿ, ಆಮೇಲೆ ಅನ್ನ ಐತ್ರಿ. ಈಗೇನು ಅಡುಗೆ ಮಾಡೋದಿಲ್ಲ ರೀ, ಮಧ್ಯಾಹ್ನಕ್ಕೆ ಏನಾರು ಮಾಡ್ತೇನೆ ರೀ. ಈಗ ನೋಡ್ರಿ, ಬಿಸಿ ಬಿಸಿ ಚಾ ರೆಡಿ ಆತ್ರಿ. ಇವಾಗ ಚಾ ಕುಡೇನ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಚಾ ಕುಡಿಯೋಣಂತ್ರಿ.
ಏನ್ ಬೇಕಾ?
ಸಿಮ್ಮ, ಏನು ನೋಡತ್ತೀರಿ ನೀವು ಅದ್ರಾಗ?
ನಾ ಇದ್ ನೋಡತ್ತೀನಿ ನಾನಿ ಕ್ಯಾಟ್ ವಿಡಿಯೋದು.
ಕಾಮಿಡಿ ಕಾಮಿಡಿ.
ಕಾಮಿಡಿದ ಕ್ಯಾಟಿಂದ ಕಾಮಿಡಿ ಇರ್ತಾವಲ್ಲ, ಅದ್ ನೋಡತ್ತೀನಿ.
ಹೌದನ? ಹಾಂ ಹಾಂ ಹಾಂ, ಹೌದಾ?
ಹ್ಮ್.
ಅಬ್ಬು ಪೀರಿ. ಹಾಂ, ಹುನ ಸೊನ್ನ ಅಬುನ ಅಬು ಬಸ್ ಕ್ಯಾ ಬಸ್. ಹ್ಞೂ, ಮಾರಕಮ್ಮ ಬಸ್ ಬಸ್ ಪೀವ ಮೂಮೆಕ. ಇವ್ರಿಬ್ರು ಅದಾರ ನೋಡ್ರಿಪ್ಪ. ಆ ರೀ, ಇವ್ರಿಬ್ರು ಅದಾರ ನೋಡ್ರಿ.
ಹ್ಞೂ.
ಇವ್ರಿಗೆ ಒಂದು ಊರು ಆಗೋದಿಲ್ಲ ನೋಡ್ರಿ. ಬಸ್ ಬಸ್. ಹ್ಞೂ, ಒಂದೆರಡು ಬೋಲ್ಮ, ಒಂದು ಒಂದು ಬೋಲ ರೀ.
ಹ್ಞೂ.
ನಾವು ಬೆಳಿಗ್ಗೆ ಕರ್ದದ್ದೊಂದು ಬೆಕ್ಕ, ಈಗ ನಮ್ಮ ಮನೆಗೆ ಬಂದದ್ದೊಂದು ಬೆಕ್ಕ. ಅದು ಹೋತ್ರಿ, ಇದು ಬಂತು ನೋಡ್ರಿ ಪಾಪ. ದೊಡ್ಡ ದೊಡ್ಡ ಹೋದವ್ರಿ ಇಲ್ಲಿ, ಸಣ್ಣ ಇಲ್ಲ ಇಲ್ಲ ಬೆಕ್ಕ.
ಸಣ್ಣ ಮರಿ ಇಲ್ಲ.
ಲಟ್ಟ ಅದಾವ್ರಿ ಇಲ್ಲಿ.
ಅದ್ರ ನಮಗೆ ಬೆಕ್ಕು ಬೇಕ ಬೇಕು.
ಹ್ಞೂ, ಈಗ ನೋಡ್ರಿ, ನಾನು ನಮ್ಮ ನಸರ್ನ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ, ಮನ್ಯಾಗ ಎಣ್ಣೆ ಖಾಲಿ ಆಗೈತ್ರಿ. ಹಾಗಾಗಿ ಇಲ್ಲಿ ಎಣ್ಣೆ ಮಿಲ್ಲಿಗೆ ಬಂದೀವ್ರಿ ನಾವು. ಅಂದ್ರೆ APMC ಒಳಗೆ ಐತ್ರಿ ಇದು ದೊಡ್ಡದು ಎಣ್ಣೆ ಮಿಲ್ ಏನ್ರಿ ಇದು. ಇಲ್ಲೆಲ್ಲ ಸಸ್ತಾನ ಇರ್ತದಂತ್ರಿ ಎಣ್ಣೆ, ಆದ್ರೆ ಎಣ್ಣೆನೂ ಚಲೋ ಇರ್ತದಂತ್ರಿ. ಹಂಗಾಗಿ ನಮ್ಮ ನಸ್ರನ್ ಕರ್ಕೊಂಬಂದಾಳ್ರಿ. ಇದು ಫಸ್ಟ್ ಸರ ರೀ. ಹೋಗೋಣ ನಸ್ರನ?
ಹಾಂ, ಬರ್ರಿ.
ನೋಡ್ರಿ ನೋಡ್ರಿ, ಈಗ ತೊಗೊಂಡು ಹೊಂಟಿವಿ ನಾವು ಮನೆಗೆ. ಮನೆಗೆ ಹೋದನವ ಮತ್ತೆ ಏನು ತೊಗೊಂತಿ?
ಇಲ್ಲ, ಇಲ್ಲೇ ಇರೋಂತ ಒಂದಿನ.
ಅಲ್ಲ, ಏನು ಚಾಗಿ ಕುಡಿಸ್ತೇನ?
ಇಲ್ಲೆಲ್ಲೂ ಚಾ ಅಂಗಡಿನೇ ಇರಂಗಿಲ್ರಿಪ್ಪ.
ಹೌದು, APMC ಎಲ್ಲಿ ತರ್ತಿ ಚಾ ಅಂಗಡಿ?
APMC ಒಳಗೆ ಅಡ್ಗೆ ಮಾಡ್ಕೊತಾರ್ರಿ.
ಹಂಗಂದೆ ಅಲ್ಲೇ ಹೋಗಂಬ. ಈಗ ಎಣ್ಣೆ ತೊಗೊಂಡು ಇಲ್ಲೊಂದು ಎಣ್ಣೆ ಮಿಲ್ ಐತ್ರಿಪ್ಪ, ಇಲ್ಲಿ ಬಂದಾಳ್ರಿ ನಸ್ರೀನ್. ಯಾಕಂತ ಹೇಳಿದ್ರೆ ಅಲ್ಲಿ ರೇಟ್ ಹೆಚ್ಚಿಗೆ ಐತೆ ಅಂತ ಅಡ್ಚಚ್ಚಿ ಇಲ್ಲಿ ಕಡಿಮೆ ಐತೆ ನನಗೆ ಕೇಳ್ಕೊಂಬರ್ತೇನೆ ನಾನು ಅಂತೇಳಿ ಗಾಡಿನ ಮತ್ತು ನನಗೆ ಇಲ್ಲೇ ನಿಂದ್ರಸಲ್ಲಿ ಎಣ್ಣೆ ಮಿಲ್ಲ ಒಳಗೆ ಹೋಗ್ಯಾಳ್ರಿ ಕೇಳ್ಕೊಂಬರಕ್ಕೆ ರೇಟ್. ಯಾಕಂದ್ರೆ ನಾವು ಹೋಗಿದ್ದೀಗ APMC ಒಳಗಡೆ ಒಳಗೆ ಹೋಗಿ ತೊಗೊಂಬಂದೀವಿ ರೀ, ಇದು ಇಲ್ಲೇ ಐತ್ರಿ. ಎಲ್ಲಿಪ್ಪ ಅಂದ್ರೆ ನಾವು ಫಸ್ಟೇ ನಾವು ಬಾಡಿಗೆ ಇದ್ವಲ್ಲ ರೀ, ಹಿಂಗಾಸಿ ಬರ್ತಿದ್ರು ನಾವು ದರ್ಗಾಕ್ಕೆ ಅದು ಹೋಗೋ ಮುಂದೆ ಇಲ್ಲೇನ ಐತ್ರಿ ಅದು ಎಣ್ಣೆ ಮಿಲ್ಲ. ಹಂಗೆ ರೇಟ್ ಕೇಳ್ಕೊಂಬರಕ್ಕೆ ಹೋಗ್ರಿ ಆಕೆ. ಇವಾಗ ಎಣ್ಣೆ ಭಾಳ ತುಟ್ಟಾಗೈತಂತ್ರಿ ಎಲ್ಲಾನು, ಎಲ್ಲರೂ ಹೇಳಾಕತ್ತಾರ ಎಲ್ಲ ಎಣ್ಣೆ ತುಟ್ಟಾಗೈತೆ ಅಂತೇಳಿ. ನಾವು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ರುಚಿಗೋಲ್ಡ್ ಎಣ್ಣೆನ ಯೂಸ್ ಮಾಡ್ತಿದ್ವಿ ರೀ. ಮತ್ತು ಎಲ್ಲರೂ ಕಮೆಂಟ್ ಮಾಡಿ ಹೇಳಾಕತ್ತಿದ್ರಿ, ಮತ್ತು ಎಲ್ಲರೂ ಹೇಳಾಕತ್ತಿದ್ರಿ ರುಚಿಗೋಲ್ಡ್ ಎಣ್ಣೆ ತಿನ್ನಬಾರ್ದ್ರಿ ಅಂತಂದು ಹೇಳಿ. ಹಾಗಾಗಿ ಇವಾಗ ಹೋಗಿ ಇದನ್ನು ಸೋಯಾಬೀನ್ ಎಣ್ಣೆ ತೊಗೊಂಬಂದೀವಿ ನೋಡಿರಿ. ಕೇಳ್ಕೊಂಬಂದೆ ರೇಟ್ ಹೆಂಗಂತ,
ಹಾಂ, 145 ರೂಪಾಯಿ ಕೆಜಿ.
ಮತ್ತು ತಂದು ಕರೆಕ್ಟ್ ಐತೆ ನಾವು, ಹೌದಿಲ್ಲ?
ಹಾಂ, ಅಲ್ಲಿ ನಾವು 140, ನಿಮ್ದು 45.
ಇಲ್ಲಿ 45, 5 ರೂಪಾಯಿ ಹೆಚ್ಚಿಗೆ ಆತಲ್ಲ ಇಲ್ಲೇ.
ಹಾಂ, ಆಮೇಲೆ ನಿಮ್ದು ಎಣ್ಣೆ ಡಬ್ಬಿಗೆ ಲೀಟ್ರಿಗೆ 140.
ಹಾಂ
ಹಾಂ, ಇಷ್ಟು ಡಬ್ಬಿಗೆ ನೀವು 630 ರೂಪಾಯಿ ಕೊಟ್ರಿ.
ಹಾಂ
ನಾವು ಅಲ್ಲೇ ಹೋದ್ರೆ 700 ರೂಪಾಯಿ ಕೊಡೋದಾಕಿತ್ತು.
ನೋಡು, 70 ರೂಪಾಯಿ ಹೆಚ್ಚಿಗೆ, ಹೌದಿಲ್ಲ? ನಿನ್ನೆ ನಮ್ಮ ನಸ್ರಿನಾರ್ ಮನೆ ಒಳಗೆ ಸೀರೆ ನೋಡಿದ್ವಿ ನಾವು, ಎಂತ ಎಷ್ಟು ಸೂಪರ್ ಅದಾರಿಪ್ಪ, ಒಂದಕ್ಕಿನ್ನ ಒಂದು ಸೀರೆ ಸೂಪರ್ ಅದಾವ್ರಿ. ಹಿಂದಿನ ವೀಡಿಯೋದಾಗೂ ಸಹ ತೋರಿಸಿದ್ದೆ ನಾನು ಸೀರೆ, ಅವಾಗ ಒಂದು ಸ್ವಲ್ಪ ತೊಗೊಂಬಂದಿದ್ದೆ ರೀ. ಆಮೇಲೆ ಈಗ ಮೊನ್ನೆ ಹೋಗಿ ಅವನು ತೊಗೊಂಬಂದಾರ್ರಿ. ಎಲ್ಲ ಸೀರೆನೂ ಸೂಪರ್ ಅದಾವ ಬಿಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ್ರಿ. ಈಗ ಅವೆಲ್ಲ ಯಾಕೆ ತೊಗೊಂಬಂದಾರಪ್ಪ ಅವರು ಸೀರೆ ಅನ್ನೋದು ನಿಮಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ಬೋದು ರೀ. ಯಾಕಂದ್ರೆ ಈಗ ನಮ್ಮ ನಸ್ರಿನಾರು ಮನೆ ಕಟ್ಸಿದ್ರಿ, ಈಗ ಆಲ್ರೆಡಿ ಮನೆ ಈಗೆಲ್ಲ ಫಿನಿಶಿಂಗ್ ಆಗಕ್ಕೆ ಬಂದತ್ರಿ. ಇನ್ನೇನು ಪೇಂಟಿಂಗ್ ಒಂದು ಆತಪ್ಪ ಅಂತ ಹೇಳಿದ್ರೆ ಎಲ್ಲ ಕಂಪ್ಲೀಟ್ ಆದಂಗೆ ರೀ. ಈಗ ಮತ್ತು ಓಪ್ನಿಂಗಿಂದ ಡೇಟ್ ಫಿಕ್ಸ್ ಮಾಡಿಲ್ಲ ರೀ ಇನ್ನು, ಅದನ್ನು ಫಿಕ್ಸ್ ಮಾಡಿದ್ಮೇಲೆ ಈಗೇನು ಸಮೀಪ ಬಂತ್ರಿ ಈಗ ಮನೆ ಓಪ್ನಿಂಗ್. ಹಾಗಾಗಿ ಈಗ ಟೈಮ್ ಸಿಕ್ಕಾಗ ಎಲ್ಲ ಒಂದೊಂದು ಒಂದೊಂದು ತೊಗೊಂಬಂದು ಇಡಾಕತ್ತಾರೆ ನಮ್ಮ ನಸ್ರಿನಾರು. ಸೀರೆ ಅಂತ ಎಲ್ಲ ಸೂಪರ್ ಅದ ರೀಪ. ನಮಗೂ ಭಾಳ ಕ್ಯೂರಿಯಾಸಿಟಿ ಐತ್ರಿ ನಮ್ಮ ನಸ್ರಿನಾರ ಮನೆ ಯಾವಾಗ ಓಪ್ನಿಂಗ್ ಚಲೋ ಆಗ್ತೈತಿ, ವ್ಲಾಗ್ ಯಾವಾಗ ಹಾಕ್ತೀವಿ ನಾವು ನಮ್ಮ ಚಾನಲ್ ಒಳಗೆ ಅಂತಂದು ಹೇಳಿ. ಆದಷ್ಟು ಜಲ್ದಿನ ಅದನ್ನು ಡೇಟು ಫಿಕ್ಸ್ ಮಾಡ್ತಾರೆ, ನಾವು ಅದನ್ನು ಕಾಯಕತ್ತೀವಿ ರೀ ಯಾವಾಗ ಫಿಕ್ಸ್ ಮಾಡ್ತಾರೋ ಡೇಟ್ ಅಂಥೇಳಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.